Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಟ್ಯೂಸ್ಡೇ ಮಾರ್ನಿಂಗ್ ಹೊಸ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದೆ. ಸೊ ಹಾಗೆ ನನ್ನ ಹಸ್ಬೆಂಡು ತಿನ್ಕೊಂಡು ಅವರು ಕೂಡ ಆಫೀಸಿಗೆ ಹೊರಟರು. ಅದಾದಮೇಲೆ ನಾನು ನನ್ನ ಮಗ ಇಬ್ಬರು ಮಾಡ್ಕೊಂಡು ತಿನ್ಬಿಡೋಣ, ಅದಾದಮೇಲೆ ಕೆಲಸ ಶುರು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂಥೇಳಿ ಮಾಡ್ತಾ ಇರೋವಂಥದ್ದು. ಹಾಗೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆಗುತ್ತೆ ಈ ವ್ಲಾಗು ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಹೆಂಗಿದ್ಯಾ ಪಲ್ಯ? ಮತ್ತೆ ಇಷ್ಟೆಷ್ಟು ಹಾಕು ಇಷ್ಟೆಷ್ಟು ಹಾಕು ಅಂತೀಯಾ? ಹಾಂ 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 ಇದಿಲ್ಲ ಅಂದರೆ ಸೇರಲ್ಲ ಊಟ ಅಲ್ಲ? ಹಾಂ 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 ಹ್ಞೂ ಅಂತೆ. ತಲೆ ಆಡ್ಸು, ಸೇರಲ್ವಾ ಊಟ? ಆಫ್ ಮಾಡ್ತೀನಿ ಇವಾಗ ಹಂಗಾದ್ರೆ. Good morning friends. So ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ತಿಂಡಿ ಮಾಡ್ತಾ ಹಾಗೇನೆ ಮುಂದೆ ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಕೆಲಸ ಮುಗಿದು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇನ್ನೂ ಕೂಡ ಪೂಜೆ ಮಾಡಿಲ್ಲ, ಮಾಡಬೇಕು. ಸೊ ನಮ್ಮ ಬಾಲ್ಕನಿನಲ್ಲಿ ಗಿಡ ಹಾಕಿದ್ವಿ. ಸೊ ಅದು ಬಂದ್ಬಿಟ್ಟು ದಾಸವಾಳದ ಗಿಡ, ಕೆಂಪು ದಾಸವಾಳದ ಗಿಡ ಹೂ ಬಿಟ್ಟಿದೆ, ತೋರಿಸ್ತೀನಿ ಬನ್ನಿ. ಜೊತೆಗೆ ಟೊಮೊಟೊ ಗಿಡದಲ್ಲೂ ಕೂಡ ಟೊಮೊಟೊ ಬಿಟ್ಟಿದೆ. ಒಂದು ಟೊಮೊಟೊ ಕಿತ್ಕೊಂಡಿದೆ, ಇನ್ನು ಒಂದಷ್ಟು ಇದೆ ಟೊಮೊಟೊದೆಲ್ಲ ತೋರಿಸ್ತೀನಿ ಹಾಗೆ. ಸೊ ಇದು ಕಬೋರ್ಡ್ ಆರ್ಗನೈಸ್ ತೋರಿಸ್ತೀನಿ ನಿಮಗೆ. ನಾನು ಆ್ಯಕ್ಚುಲಾಗಿ ತರಿಸಿದ್ದೆ, ನಾನು ಆ್ಯಕ್ಚುಲಾಗಿ ತರಿಸಿದ್ದೆ ಬೇರೆ, ಅದು ಇಂಟರ್ಲಾಕಿಂಗ್ ಇತ್ತು ಅದು. ಬಟ್ ಅದೇನಂದರೆ ಅದೇ ಹೇಳಿಲ್ವ, ಬೇರೆದೇ ಬಂದ್ಬಿಟ್ಟಿತ್ತು. ಕ್ಯಾರೆಟ್ ಅದೆಲ್ಲ ತುರಿಯೋದು, ಕಾಯಿ ತುರಿಯೋದು ಅದು ಬಂದಿತ್ತು ಅಂತ. ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ಇದು ಸುಮ್ಮನೆ ಜಸ್ಟ್ ಫಿಕ್ಸ್ ಮಾಡೋದು, ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ ಕಟ್ ಮಾಡ್ಬಿಟ್ಟು ಮಾಡ್ಕೊಳ್ಬೋದು ಅಂಥೇಳಿ ಇತ್ತು. ನೋಡೋಣ, ಒನ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇತ್ತು ಅನಿಸುತ್ತೆ, ಮೇ ಬಿ ಹಂಡ್ರೆಡ್ ರುಪೀಸಲ್ಲೇ ಇದ್ದಿದ್ದು. ಸೊ ಹಾಗಾಗಿ ನೋಡೋಣ ತರ್ಸೋಣ ಅಂತ ಹೇಳ್ಬಿಟ್ಟು ತರಿಸಿದ್ದು. ಅದನ್ನು ಹಾಗೆ ಸುಮ್ಮನೆ ಡ್ರೆಸ್ಸಿಂಗ್ ಕಬೋರ್ಡಲ್ಲಿ ಕ್ರೀಮ್ಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಏನಂದರೆ ಎಲ್ಲ ಮಿಕ್ಸಪ್ ಆಗಿಬಿಟ್ರೆ ಹುಡುಕ್ಬೇಕು, ಆ ಥರ ಸಪ್ರೇಟಾಗಿ ಇಟ್ಬಿಟ್ಟಿದ್ರೆ ನೀಟಾಗಿ ಅದನ್ನು ಒಂದು ಕಡೆ ನಮ್ಗೆ ಯಾವ್ದು ಬೇಕು ಆ ಕ್ರೀಮ್ನ ಇಟ್ಕೊಂಡು ಮಾಡ್ಕೊಳ್ಬೋದಲ್ವ. ಹುಡ್ಕೋರ್ಗೂ ಕಷ್ಟ ಆಗಲ್ಲ, ಮತ್ತು ನೀಟಾಗೂ ಕೂಡ ಕಾಣುತ್ತೆ ಆರ್ಗನೈಸ್ ಆಗಿ ಅಂಥೇಳಿ. ಸೊ ಅದನ್ನು ನಿಮಗೆ ಲಾಸ್ಟ್ ಬ್ಲಾಗಲ್ಲೇ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಮರ್ತೋಯ್ತು. ಸೊ ಹಾಗಾಗಿ ಅದನ್ನು ಹಾಗೆ ಶೇರ್ ಮಾಡಿದೆ. ಈಗೆಲ್ಲ ಕೆಲಸ ಮುಗೀತು. ತಿಂಡಿಗೆ ಅದೇ ಹೇಳಿದ್ನಲ್ಲ, ಚಪಾತಿ ಮಾಡಿ ಕ್ಯಾರೆಟ್ ಪಲ್ಯ ಮಾಡಿದ್ದೆ. ಅದೇ ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ, ಆ ಥರ ನಮ್ಮದು. ಸೊ ಮೊದಲೆಲ್ಲ ಕ್ಯಾರೆಟ್ ಕಣ್ಮುಂದೆ ಇದ್ದರು ತಿಂತಾ ಇರಲಿಲ್ಲ. ಇವಾಗ ಒಂಥರ ಮಸಾಲೆ ಪದಾರ್ಥಗಳು ನೋಡಿದ್ರೆ ಎದೆ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ನನಗೆ. ಸೊ ಅದಕ್ಕೋಸ್ಕರ ಮಸಾಲೆ ಆದಷ್ಟು ಮಸಾಲೆ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ಚಪಾತಿ ತಿಂದರೂ ಕಷ್ಟನೇ, ಬಟ್ ಆದರೂ ಕೂಡ ಇಂದ ಒಂದೋ ಎರಡು ಚಪಾತಿ ಅಲ್ವಾ ಅಂತ ಹೇಳ್ಬಿಟ್ಟು ಮಾರ್ನಿಂಗಿಗೆ ಇನ್ನೇನು ಅಡುಗೆ ಸಾಂಬಾರು ನಿನ್ನೆ ಮಾಡಿರೋದೇ ಇದೆ, ಬೇಳೆ ಸಾಂಬಾರಿದೆ, ಜೊತೆಗೆ ಮೊಳಕೆ ಕಾಳು ಸಾಂಬಾರು ಮಾಡಿದೆ, ಅದು ಕೂಡ ಇದೆ. ಸೊ ಇನ್ನೇನು ಸಾಂಬಾರೆಲ್ಲ ಮಾಡೋಕ್ಕೆ ಹೋಗಲ್ಲ.
ನಾಳೆಗೆ ದೋಸೆಗೆ ಹಾಕೋಣ ಅಂದ್ಕೊಂಡಿದ್ದೀನಿ. ಒಂದು ಸಲ ಟೊಮೊಟೊ ಬಾತ್ ಅಂದರೆ ಇವತ್ತು ಚಪಾತಿ, ನಿನ್ನೆ ಇಡ್ಲಿ ಆಯ್ತಲ್ವ, ಸೊ ನಾಳೆಗೆ ದೋಸೆ ಅಂತ ಹೇಳಿದರೆ ಕಂಟಿನ್ಯೂಸ್ ಆಗಿ ಇದೇ ಆಗ್ಬಿಡುತ್ತಲ್ವ. ನಾಳೆ ಏನಾದರೂ ರೈಸ್ ಐಟಮ್ ಮಾಡೋಣ ಅಂತ. ಪಾಪ ಅವನು ರಜಾ ಬಂದ್ಬಿಟ್ಟು ಮನೇಲಿದ್ದಾನೆ. ಈಗ ಅವನಿಗೂ ಬೋರ್ ಆಗ್ತಾ ಇರುತ್ತೆ, ಏನಾದ್ರು ವೆರೈಟಿ ಮಾಡಿಕೊಟ್ರೆ ಅವರು ಖುಷಿ ಖುಷಿಯಾಗಿ ತಿನ್ಕೊಂಡಿರ್ತಾರೆ ಮನೆಯಲ್ಲಿ. ನಮಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತೇಳಿ ಕೂತ್ಕೊಂಡ್ರೆ ಪಾಪ ಅವ್ರಿಗೂ ಕಷ್ಟ ಅಲ್ವಾ. ಹಾಗಾಗಿ ಜೊತೆಗೆ ನಾನು ಒಂದಷ್ಟು ಕಬೋರ್ಡ್ ಆ ಕಡೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾಳೆ ಇವತ್ತೆಲ್ಲ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ಈ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟಿಗೆ ಅಂದ್ಕೊಂಡಿದ್ದು ನಾನು ಇನ್ಮೇಲೆ ಡೈಲಿ ಬ್ಲಾಗ್ನ ಹಾಕಬೇಕು, ಡೈಲಿ ನಾನು ಏನು ರುಟೀನ್ ಮಾಡ್ತೀನಿ ಅದನ್ನೇ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಏಪ್ರಿಲ್ ಫಸ್ಟಿಂದ ಆ ಥರ ಅಂದ್ಕೊಂಡೆ. ಬಟ್ ನನಗೆ ಅದು ಫುಲ್ ಥರ ಆಗೋಯ್ತು. ಏಕೆಂದರೆ ಏಪ್ರಿಲ್ ಫಸ್ಟ್ ದಿನವೇ ನಾನು ಹಾಕೋಕ್ಕಾಗಿಲ್ಲ ವೀಡಿಯೋ. ಸೊ ಇವತ್ತು ಹಾಕೋದಿದೆ, ನಿನ್ನೆ ಮಾಡಿರೋದೆಲ್ಲ ಇವತ್ತು ಹಾಕ್ತೀನಿ. ಅದನ್ನು ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿಬಿಟ್ಟು ಸಂಜೆ ಅಷ್ಟರಲ್ಲಿ ಹಾಕ್ತೀನಿ ವಿಡಿಯೋನ. ಸೊ ಬನ್ನಿ, ಇವಾಗ ನಮ್ಮ ಬಾಲ್ಕನಿಲಿರುವಂಥ ಗಿಡನ ತೋರಿಸ್ತೀನಿ. ಅದಾದಮೇಲೆ ದೇವ್ರ ಪೂಜೆ ಮಾಡಬೇಕು. ತಿಂಡಿ ತಿಂದ್ಬಿಟ್ಟೆ, ದೇವರೇ ಕ್ಷಮಿಸ್ಬಿಡಪ್ಪ ನನ್ನ. ಬನ್ನಿ ತೋರಿಸ್ತೀನಿ ಬಾಲ್ಕನಿ. ಯಾಕೋ ನೀರೇ ಹೋಗಿಲ್ವಲ್ಲ, ತೂತ್ ಮಾಡಿಲ್ಲ ಅನ್ಸುತ್ತೆ ಪಪ್ಪ ಪಾಟ್ನ. ಸೊ ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ದಾಸವಾಳದ, ಕೆಂಪು ದಾಸವಾಳದ ಹೂವು ಇದು ಮೂರನೇದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಫಸ್ಟ್ ಒನ್ ಎರಡು ಹೂವು ಮುಡಿಸ್ಬ ಅಂದರೆ ನಾನು ಹುಷಾರಿಲ್ಲದಿರೋ ಟೈಮಲ್ಲಿ ನನ್ನ ಮಗನೇ ಕಿತ್ತೆಲ್ಲ ಮುಡಿಸಿದ್ದಾನೆ. ಇವತ್ತು ನನಗೆ ನಾನೇ ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಕಿತ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಾದಮೇಲೆ ಅದೆರಡು ಚಿಕ್ಕ ಪಾಟಲ್ಲಿ ಹಾಕಿರೋವಂಥದ್ದು ಏನೋ ಒಂದು ಸೂಪ್ ಏನೋ ತೊಗೊಂಡಾಗ ಅದು ಕೊಟ್ಟಿದ್ದಂಥದ್ದು ಎರಡು ರಾಯಲ್ ಮಾರ್ಟಲ್ಲಿ ಅದು ಸೀಡ್ಸ್ ಕೊಟ್ಟಿದ್ರು. ಅದ್ರ ಮೇಲೆ ಬ್ರೊಕೋಲಿ ಅಂತ ಬಂದಿತ್ತು. ಸೊ ಅದು ನೋಡಿದ್ರೆ ಇವಾಗ ಕೊತ್ತಂಬರಿ ಸೊಪ್ಪು ಬರ್ತಾ ಇದೆ. ಇನ್ನೊಂದು ಸೊಪ್ಪು ಗೊತ್ತಿಲ್ಲ ಅದೇನು ಅಂಥೇಳಿ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ನಾನು ಅನ್ಕೊಂಡಿದ್ದೀನಿ ಅದು ಪಾಲಕ್ ಸೊಪ್ಪು ಇರ್ಬೋದು ಅಂಥೇಳಿ, ಗೊತ್ತಿಲ್ಲ, ಅದು ದೊಡ್ಡದಾದ್ಮೇಲೆ ಗೊತ್ತಾಗುತ್ತೆ ಏನು ಅಂತ. ನಿಮ್ಗೇನಾದ್ರು ಗೊತ್ತಿದ್ರೆ ಅದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಈಗ ಹೋಗಿ ಪೂಜೆ ಮಾಡ್ತೀನಿ ಫಸ್ಟ್. ನನ್ನ ಮಗ ತಿಂದ್ಬಿಟ್ಟು ಆ್ಯಸ್ ಯೂಶುವಲ್ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದಾನೆ.
ಅವನಿಗೆ ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲ್ ಹುಚ್ಚು, ಹಾವು ಹಿಡಿಯೋದು, ಆಮೇಲೆ ಏನೋ ಬೇರೆ ಬೇರೆ ಈ ದೂರ ದೂರ ಜನರೇ ಇಲ್ದಿರುವಂಥ ಯಾವುದಪ್ಪ ಅದು ಪ್ಲೇಸ್ಗಳಿಗೆ ಹೋಗೋದಾ,
ಜನರು ಇರೋ ಜಾಗ ಹುಡ್ಕೊಂಡು ಹೋಗೋದು.
ಹುಡ್ಕೊಂಡು ಹೋಗೋದಂತೆ. ಜನರುಗಳಂದರೆ ಈ ಟ್ರೇ ಕಾಡು ಜನರುಗಳು ಇರ್ತಾರಲ್ಲ ಅಂಥ ಜಾಗಕ್ಕೆ.
ಕಾಡು ಜನರು. Primal survival.
ಹಾಂ, ಏನೇನ
Primal survival. Primal survivor.
ಟ್ರೈಮಲ್ಲ ಟ್ರೈಮಲ್ಲ ಟ್ರೈಬಲ್ಲ Primal primal survival ಆ ಥರದ್ದು ನೋಡಿ, ಅದನ್ನೇ ನೋಡ್ತಾ ಇದ್ದಾನೆ ಇವಾಗ.
Prime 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 P R Y.
ಈ ಥರ ಅಂದರೆ ಎಲ್ಲೋ ಒಂದು ಮೂಲೆಯಲ್ಲಿ ಇರ್ತಾರಲ್ಲ ಕಾಡು ಮನುಷ್ಯರು, ಅಂದರೆ
ಕಾಡಲ್ಲೇ ಜಾಸ್ತಿ ಇರೋದು ಮನುಷ್ಯ.
ಆ
ಕಾಡಲ್ಲೇ ಜಾಸ್ತಿ ಇರೋದು ಮನುಷ್ಯ.
ಹೌದಾ? ಸೊ ಎಲ್ಲೋ ಒಂದು ಕಡೆ ಜನರೇ ಇದಾದ ಒಂದು ಜನಾಂಗ ಆ ಥರದ್ದೆಲ್ಲ ಇರುತ್ತಲ್ಲ, ಅಂಥ ಕಡೆ ಹೋಗಿ ಅವರು ಎಲ್ಲ ಸರ್ಚ್ ಮಾಡ್ತಾರೆ. ಸೊ ಅದನ್ನು ನೋಡ್ತಾನೆ. ನನ್ಗೆ ಇಷ್ಟ ಆಗಲ್ಲ ಅದು, ಯಾಕೆಂದ್ರೆ ಅವರು ಫುಡ್ಡಿಗೆ ಅಂತ ಹೇಳ್ಬಿಟ್ಟು ಏನೇನೋ ಹುಳಗಳೆಲ್ಲ ತಿಂತಾರೆ, ಅದು ನನಗೆ ಇಷ್ಟ ಆಗಲ್ಲ ನೋಡೋದು. ಬಟ್ ಅವನು ಇಷ್ಟಪಟ್ಟು ನೋಡ್ತಾನೆ. ಸೊ ಬನ್ನಿ ಇವಾಗ ಪೂಜೆ ಮಾಡ್ಬಿಡೋಣ ಆಯಿತಾ ಫಸ್ಟು.
ಸೊ ಹಬ್ಬಕ್ಕೆ ದೇವ್ರ ಮನೆ ಕೂಡ ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಮಂಡೇ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಟ್ಯೂಸ್ಡೇ ವೆಡ್ನೆಸ್ಡೇ ಹಬ್ಬ ಇರೋದ್ರಿಂದ ಮಂಡೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಈಗ ಸ ರೀಸೆಂಟಾಗಿ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ, ವಿಮ್ಮಲ್ಲಿ ಹಿತ್ತಾಳೆ ಪಾತ್ರೆಗಳನ್ನ ತೊಳೆಯುವಂಥದ್ದು. ಸೊ ಯಾವುದು ಅಂತ ಮರ್ತು ಹೋಗ್ಬಿಟ್ಟಿದ್ದೀನಿ. ನಿಮಗೇನಾದರೂ ನೀವು ಕೂಡ ನೋಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಆ ಒಂದು ಜೆಲ್ನ ತರಿಸಿ ಕ್ಲೀನ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಚೆನ್ನಾಗಿ ಅದು ಇದಾಗುತ್ತೆ ಅಂಥೇಳಿ. ಸೊ ನಾನೊಂದು ಸಿಲ್ವರ್ದು ತೊಗೊಂಡು ಬಂದಿದ್ದೆ. ಅದು ಅದು ಬಂದ್ಬಿಟ್ಟು ತುಂಬ ಸ್ಮೆಲ್ಲಿದೆ, ಜೊತೆಗೆ ಒಂಥರ ಕಪ್ಪಾಯಿತು ಅಂತ ಅನಿಸ್ತು ನನಗೆ ಹಿತ್ತಾಳೆ ಸಾಮಾನು ಅದರಿಂದ. ಸೊ ಹಾಗಾಗಿ ಇದನ್ನು ಟ್ರೈ ತರಿಸಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ.
ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಿದಾಯಿತು. ನನ್ನ ಮಗನ ಸ್ನಾನ ಕಳಿಸಿದ್ದೀನಿ.
ನಾನು ಕಣಿವೆಯ ಕೆಳಕ್ಕೆ ಹೋಗಬೇಕು. ನದಿಯನ್ನು ಅನುಸರಿಸಿದರೆ ಈ ದಟ್ಟವಾದ ಕಾಡನ್ನು ವೇಗವಾಗಿ ದಾಟಬಹುದು.
ನದಿಯನ್ನು ಅನುಸರಿಸಿದರೆ ಅದೇನೋ ಇಂಟ್ರೆಸ್ಟ್ ಅವನಿಗೆ ಇದೆಲ್ಲ. ನನಗೆ ನಿಜ ಒಂಥರ ಕಣ್ಣು ಚಿತ್ರ ಇದೇ ಬರ್ತಾ ಇರುತ್ತೆ, ಈ ಹಾವು ಇದು ಎಲ್ಲ ಹಿಡಿಯೋದು, ಮತ್ತು ಅವ್ರು ಅದನ್ನೆಲ್ಲ ತಿನ್ನೋದು. ಅದು ಅಂದರೆ ಹಾವು ಅದೆಲ್ಲ ತಿನ್ನಲ್ಲ, ಹುಳ ಸಣ್ಣ ಪುಟ್ಟ ಹುಳಗಳನ್ನೆಲ್ಲ ತಿಂತಾ ಇರ್ತಾರಲ್ಲ, ಅದು ಒಂಥರ ನನಗಿಷ್ಟ ಆಗಲ್ಲ ಪರ್ಸ್ನಲಾಗಿ, ಅವನಿಗಿಷ್ಟ. ಸೊ ಹಾಗಾಗಿ ಸ್ನಾನಕ್ಕೆ ಹೋಗು ಅಂದರೆ ಇಲ್ಲಿ ಬಂದಿದ್ದಾನೆ. ಹೋಗೋ ಹೋಗೋ ಸ್ನಾನಕ್ಕೆ ಹೋಗೋ, ತೋರಿಸ್ಲಾ ಹೆಂಗಿದ್ದಾನೆ ನೋಡಿ ನನ್ನ ಮಗ, ಮೈ ಬಿಟ್ಕೊಂಡು ಬಂದಿದ್ದಾನೆ.
ನಿದ್ದೆ.
ಹಾಂ ಹ್ಞೂ ಹೋಗು ಬೇಗ ಸ್ನಾನಕ್ಕೆ.
ನಿದ್ದೆ.
ಈಗ ಅದಕ್ಕೆ ಕುತ್ಕೊಂಡಿದ್ದೆ ಎಷ್ಟೋ ತನಕ, ಹೋಗಪ್ಪ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೀನಿ.
ಇಲ್ಲ, ಆ ಕಡೆ ಹೋಗ್ಬಿಡ್ತೀನಿ.
ಟವಲ್ ಸುತ್ಕೊಂಡು ಬಂದಿದ್ದಾನೆ ಅದಕ್ಕೆ. ನೋಡೋಣ, ಏನಾದರೂ ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಅವರು ಸಂಜೆ ಬರುವಾಗ ಸೊಪ್ಪು ತೊಗೊಂಬಂದರೆ ಪಲ್ಯ ಏನಾದರೂ ಮಾಡ್ಕೊಂಡು ತಿನ್ನೋದು, ಸೊಪ್ಪಿನ ಪಲ್ಯ ಅಥವಾ ಬೆಂಡೆಕಾಯಿ ಪಲ್ಯ, ಏನಾದರೂ ಒಂದು ತರಕಾರಿ ಪಲ್ಯ. ಇನ್ಮೇಲೆ ಡೈಲಿ ಅನ್ನ ಸಾಂಬಾರು ಜೊತೆ ಒಂದು ತರಕಾರಿ ಪಲ್ಯನ ತಿನ್ನಬೇಕು, ತಿನ್ನೋದನ್ನು ರೂಢಿ ಮಾಡ್ಕೊಳ್ಬೇಕು.
ಹಿಂಗಾಗಿದೆಲ್ಲ ಲೈಫು. ಸೊ ನಂಗೆ ನಿಜವಲ್ಲ ಅವನಿಗೆ ಪಾಪ ರಜೆ ಬಂದಮೇಲೆ ನಾನು ಪಾನಿಪುರಿ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸುಸ್ತಾಗುತ್ತೆ, ಟಯರ್ಡ್ ಆಗುತ್ತೆ ಹಾಗೆ ಅಂದ್ಕೊಂಡು ನಾವು ಪಾಪ ಅವರ ಹೇಳಿದ್ನ ಮಾಡದೇ ಇರೋದಕ್ಕೂ ಕಷ್ಟನೇ. ಅದನ್ನೇ ಹೇಳ್ತಾ ಡೈಲಿ ಎದ್ದಿದ ತಕ್ಷಣ ಕೇಳ್ತಾನೆ ನನ್ನ ಮಗ, ಮಮ್ಮಿ ಸುಸ್ತು ಕಮ್ಮಿ ಆಯಿತಾ, ಸುಸ್ತು ಕಮ್ಮಿ ಆಯಿತಾ ಅಂತ. ನೋಡ್ಬೋದು ಇಲ್ಲೊಂಥರ ಹೊಡ್ಕೊಳ್ತೇವೆ ಮಾತಾಡ್ತಾ ಇದ್ರೆ. ಅದಕ್ಕೆ ಇಲ್ಲಪ್ಪ ಯಾಕಪ್ಪ ಅಂತ ಕೇಳ್ತಾ ಇದೆಯಾ ಅನ್ನೋದು ನಾನು. ನನ್ನ ಮಗ ಮಮ್ಮಿ ಸುಸ್ತು ಕಮ್ಮಿ ಆಯ್ತಾ ನಿನಗೆ, ಅವನು ಎದ್ದಿದ ತಕ್ಷಣ ಕೇಳೋದೇ ಅದು, ಮಮ್ಮಿ ಸುಸ್ತು ಕಮ್ಮಿ ಆಗಿದೆಯಾ ನಿನಗೆ, ಹಿಂಗಾಗ್ತಾಯಿದೆ. ಸೊ ಅವನು ಸ್ನಾನ ಮಾಡ್ಕೊಂಡು ಬರಲಿ, ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ. ಮಾಡಿಬಿಟ್ಟು ಆದಮೇಲೆ cupboard cleaning ನ ಸ್ಟಾರ್ಟ್ ಮಾಡುವಂಥದ್ದು. ಜೊತೆಗೆ ಇನ್ನೊಂದು ಸೀರೆ ಕುಚ್ಚು ಕಟ್ಟೋದಿದೆ. ಒಂದು ನೆನೆ ಕಂಪ್ಲೀಟ್ ಮಾಡಿದೆ, ಕುಚ್ಚೆಲ್ಲ ಕಟ್ಬಿಟ್ಟು, ಅಂದರೆ ಬರೀ ಕ್ರೋಶದಷ್ಟೇ ಹಾಕಿದ್ದೆ. ಹೇಳಿದ್ನಲ್ವ ಅವರು ಮೀಟಿಂಗಿಂದ ಬರೋದು ಲೇಟ್ ಆಗುತ್ತೆ, ಅವ್ರು ಬರೋ ಅಷ್ಟರಲ್ಲಿ ನೋಡೋಣ, ಸಾಧ್ಯ ಆದರೆ ಕುಚ್ಚನ್ನ ಕುಚ್ಚನ್ನ ಕೂಡ ಕಟ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ಕಟ್ಟಿದ್ದೀನಿ, ಶೇರ್ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ನೋಡ್ಬೋದು ಈ ರೀತಿ ಬಂದಿದೆ ಇವಾಗ ಕುಚ್ಚು ಕಟ್ಟಿದ ಮೇಲೆ. ಆ ಸ್ಯಾರಿ ಮೇಲೆ ಆ ಡಿಸೈನ್ ಕುತ್ಕೊಂಡಿರೋದ್ರಿಂದ ಅಷ್ಟಾಗಿ ಕಾಣ್ತಾ ಇಲ್ಲ ಅಂದ್ಕೊಳ್ತೀನಿ. ಸೊ ಆ ಗ್ರೀನ್ ಕಲರ್ ಥ್ರೆಡ್ಡಿಂದ ನೆನ್ನೆ ಕುಚ್ಚನ್ನು ಕಟ್ಟಿದವರು ಬರೋ ಅಷ್ಟರಲ್ಲಿ ಕಟ್ಟೋಣ ಅಂತ. ಇನ್ನು ಹಾಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಅದನ್ನು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ, ಹೇಗೆ ಬಂದಿದೆ ಡಿಸೈನ್ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಚೆನ್ನಾಗಿ ಕಾಣ್ತಾ ಇದೆ ನನಗೆ, ಅಂದರೆ ರಿಯಲ್ ಆಗಿ ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಡಿಸೈನು. ಸಿಂಪಲ್ ಡಿಸೈನು, ಬಟ್ ಅಂದರೆ ಏನು ಗೊತ್ತಾ, ತುಂಬ ಬೀಡ್ಸ್ ಅವಳಿಗೆ ನನ್ನ ಫ್ರೆಂಡ್ ಒಬ್ಳಿಗೆ ಇಷ್ಟ ಆಗಲ್ಲ, ತುಂಬ ಬೀಡ್ಸ್ ಆದರೆ ವೆಯ್ಟ್ ಆಗಿಬಿಡುತ್ತೆ ಸೆರಗು ಅನ್ನೋ ಥರ. ಸೊ ಹಾಗಾಗಿ ಅದನ್ನು ಮಿನಿಮಲ್ ಸೊ ಹಾಗಾಗಿ ಅದನ್ನು ಮಿನಿಮಲ್ ಬೀಡ್ಸ್ನ ಯೂಸ್ ಮಾಡಿ ಇದನ್ನು ನೆನೆ ತೋರಿಸಿದ್ದೆ ನಾನು. ಇದು ಬಂದ್ಬಿಟ್ಟು ಇನ್ನೊಬ್ಳು ಫ್ರೆಂಡು, ಇದನ್ನು ಕೂಡ ಕಂಪ್ಲೀಟ್ ಮಾಡಿರ್ತೀರ. ಇದೇ ಥರನೇ ಇನ್ನೊಬ್ಳು ಬೇಕು ಅಂತ ಹೇಳಿದ್ದಾಳೆ, ಬಟ್ ಸ್ವಲ್ಪ ಚೇಂಜಸ್ ಮಾಡಿ ಕಟ್ತೀನಿ, ಯಾಕೆಂದರೆ ಒಂದೇ ಥರ ಆಗ್ಬಿಡುತ್ತಲ್ವಾ. ಸೊ ಹಾಗಾಗಿ ಇದು ಸ್ವಲ್ಪ ಚೇಂಜ್ ಮಾಡಿ ಕಟ್ಟೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ, ಅದು ಬಂದಾಗ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಸ್ಟಾರ್ಟ್ ಮಾಡಬೇಕು. ಅವನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟು ನಾನು ಥ್ರೆಡ್ಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಮತ್ತೆ ಸಂಜೆ ಕುತ್ಕೊಂಡು ನಾನು ಥ್ರೆಡ್ ಕುಚ್ಚನ್ನ ಕಟ್ಕೊಳ್ಬೋದು. ಸೊ ಅಷ್ಟರಲ್ಲಿ ಅವನು ಬರೋ ಅಷ್ಟರಲ್ಲಿ ನಾನು ಒಂದು ವೀಡಿಯೋ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ ಅಂತ ಆಮೇಲೆ ಸಿಗ್ತೀನಿ ನಿಮಗೆಲ್ಲ.
ಸೊ ನಾನು ಹಚ್ತಾ ಇರೋದು ಅವನಿಗೆ ಆಲ್ಮಂಡ್ ಆಯಿಲು. ಇದನ್ನು ನಾನು ನನಗೆ ಅಂತೇಳಿ ತರಿಸಿದೆ, ಬಟ್ ಅದು ನನ್ನ ಫೇಸಿಗೆ ಸೂಟ್ ಆಗಲಿಲ್ಲ. ಆಯಿಲ್ ಹಚ್ಚಿದ ತಕ್ಷಣ ನನ್ನ ಫೇಸಲ್ಲಿ ತುಂಬಾ ಪಿಂಪಲ್ ಆಗಿಬಿಡ್ತಾಯಿತ್ತು. ಬಟ್ ನನ್ನ ಮಗನಿಗೆ ಇದು ಚೆನ್ನಾಗಿ ಸೂಟ್ ಆಗಿದೆ ಅಂತೇಳಿ, ಹೇಗೂ ಮನೇಲಿ ಇರ್ತಾನಲ್ವ, ಸ್ವಲ್ಪ ಆಯಿಲ್ ಹಾಕಿ ಮಸಾಜ್ ಮಾಡಿದ್ರೆ ಅವನಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಜೊತೆಗೆ ಫೇಸ್ ಕೂಡ ಗ್ಲೋ ಬರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಅವನು ಮಾಡ್ತಾನಲ್ವ ನನಗೆ ಅದಕ್ಕೆ. ಸೊ ಸುಮ್ಮನೆ ಹಾಗೆ ರೇಗಿಸ್ಕೊಂಡು ಆಟ ಆಡ್ತಾಯಿದ್ವಿ ನಾನು ನನ್ನ ಮಗ ಇಬ್ಬರು.
ಅಂತೂ ಇಂತೂ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ರೂಮಿನ ಅವಸ್ಥೆ ನೀವು ನೋಡಿಬಿಟ್ರೆ ನನಗೇನೆ ಮಾಡ್ತಾ ಇದ್ದೆ ಕ್ಲೀನಿಂಗ್ ಮಾಡ್ಕೊಂಡವಳು ಒಂಥರ ಭಯ ಆಗ್ಬಿಟ್ಟು ವಾಪಸ್ ಎದ್ದೋಗ್ಬಿಟ್ಟೆ. ನೋಡ್ಬೋದು ಆ ಕಬೋರ್ಡ್ ಫುಲ್ ಬರೀ ಬುಕ್ಸು ಪೇಪರು ಇದೇ ತುಂಬಿತ್ತು. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅದೆಲ್ಲ ತೆಗ್ದಿದ್ದೀನಿ ಇವಾಗ. ಈಗ ಯಾವ್ದ್ಯಾವ್ದು ಬೇಕು ಯಾವ್ದ್ಯಾವ್ದು ಬೇಡ ಅದನ್ನೆಲ್ಲ ಸಪ್ರೇಟ್ ಮಾಡಬೇಕು. ಒಂದಷ್ಟು ಸಪ್ರೇಟ್ ಮಾಡಿಬಿಟ್ಟು ಬಂದೆ. ಅದೇ ಹೇಳಿಲ್ವ, ಮಾಡ್ತಾ ಮಾಡ್ತಾ ತಲೆ ಕೆಟ್ಟೋಯ್ತು ನನಗೇನೆ. ಅವ್ನು ಬಾರೋ ಸಪೋರ್ಟಿಗೆ ಅಂದರೆ ಬರೋದಿಲ್ಲ, ಇವರು ಸಪ್ರೇಟ್ ಮಾಡಿ ಅಂದರೆ ಇವಾಗ ಕೆಲಸದಿಂದ ಬಂದಿದ್ದೀನಿ ಆಗಲ್ಲ ಅಂತಾರೆ. ತರಕಾರಿ ತೊಗೊಂಬನ್ರಿ ಅಡುಗೆಗೆ. ಇವ್ ನೋಡಿ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾನೆ ನನ್ನ ಮಗ. ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ಕೊಂಡು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ.
ನಂಗೇನು ಬೋರ್ ಹಿಡಿಯುತ್ತೆ, ಅದಕ್ಕೆ ಮೊಬೈಲ್ ಹಿಡ್ಕೊಳ್ತೀನಿ.
ಬೋರ್ ಹೊಡಿಯುತ್ತೆ, ನನಗೂ ಬೋರ್ ಹೊಡಿಯುತ್ತೆ ಅಂತ ತಾನೇ ಕ್ಲೀನಿಂಗ್ ಮಾಡ್ತಾ ಇರೋದು. ಅದಕ್ಕೆ ನೀನು ಹೆಲ್ಪ್ ಮಾಡಬೇಕು.
ಅದು ನನಗೂ ಬೋರ್ ಹೊಡೆಯುತ್ತೆ ಅಂತ ಇದು ಮಾಡ್ತೀನಿ.
ಹಾ, ಹೆಲ್ಪ್ ಮಾಡ್ಬೇಕಪ್ಪ ಕ್ಲೀನಿಂಗ್ ಮಾಡೋಕ್ಕೆ. ನೋಡು ಈ ತರ ಮಾಡ್ತಾನೆ, ಈ ತರ ಮಾಡ್ತಾನೆ, ನನಗೆ ತಲೆ ಕೆಡಿಸ್ತಾನೆ ಇನ್ನ ಎಕ್ಸ್ಟ್ರಾ. ಈಗ ಹಂಗೆ ಹಂಗೆ ಗುದ್ಬಿಡ್ತೀನಿ ಹಾಕಿ ಅದನ್ನ ಪಟಕ್ ಅಂತ ಹೋಗ್ಬಿಡ್ಬೇಕು. ಮಾಡೋ ಕೆಲಸ ಮಾಡೋ ಪ್ಲೀಸ್. ತಲೆ ಚಿಟ್ಟಿಡಿಯುತ್ತೆ ಈಗ ಒಂಚೂರು ಸೌಂಡ್ ಆಯ್ತು ಅಂದ್ರೆ ತಲೆ ಚಿಟ್ಟಿಡಿಯುತ್ತೆ ನನಗೆ. ಅದಕ್ಕೆ ಅವನು ಸೌಂಡ್ ಅದಕ್ಕೆ ಅವ್ನು ಸೌಂಡ್ ಮಾಡ್ತಾ ಇದ್ದ ಅಂತಲೇ ನಾನು ಎದ್ದು ಅರ್ಧಕ್ಕೆ ಎದ್ದು ಬಂದೆ ನಾನು, ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ರೇ ಭಯ ಆಗ್ತಾ ಇದೆ ನನಗೆ, ಹೆಂಗಪ್ಪ ಮಾಡೋದು ಅಂತೇಳಿ. ಅಂತೂ ಇಂತೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಈಗ ಆಗಲ್ಲ ಆಗಲ್ಲ ಅಂತಲೂ ನಾವು ಕೂತ್ಕೊಳ್ಳೋಕ್ಕಾಗಲ್ಲ ನೋಡಿಕೊಂಡು. ನಾನು ಪ್ಲ್ಯಾನಿಂಗ್ ಇದ್ದಿದ್ದೆ ಅದು ಫುಲ್ಲು ರಜದಲ್ಲಿ ನಾನು ಕ್ಲೀನಿಂಗ್ ಮಾಡ್ಕೋಬೇಕು, ಹಬ್ಬಕ್ಕೆ ಅಂತ ಮಾಡ್ತಾಯಿಲ್ಲ, ರಜದಲ್ಲಿ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬುಕ್ಸ್ ಎಲ್ಲ ಸಪ್ರೇಟ್ ಮಾಡಿಬಿಟ್ರೆ ಈಗ ನೆಕ್ಸ್ಟ್ ಇಯರ್ ಹೊಸ ಬುಕ್ಸ್ಗಳು ಬರುತ್ತಲ್ಲ, ಅದೆಲ್ಲ ಇಟ್ಕೊಳ್ಳೋಕ್ಕೂ ಅವನಿಗೆ ಸ್ಪೇಸ್ ಆಗುತ್ತೆ, ಜೊತೆಗೆ ಅಲ್ಲಿ ಬಟ್ಟೆಗಳು ಇಟ್ಕೊಳ್ಳೋಕ್ಕೂ ಸ್ಪೇಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಷ್ಟೊಂದು ಕಬೋರ್ಡ್ ಇದ್ದು ಬಟ್ಟೆಗಳು ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂದರೆ ಇದಾಗುತ್ತಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ತರಕಾರಿ ತೊಗೊಬರೋಕ್ಕೆ ಹೇಳಿದ್ದೀನಿ. ನಾಳೆ ಟೊಮೊಟೊ ಬಾತ್ ಮಾಡೋಣ ಬೆಳಿಗ್ಗೆಗೆ ಅಂತ, ರೈಸ್ ಐಟಮ್ ಏನಾದರೂ, ಮತ್ತು ನಾಳೆದಕ್ಕೆ ದೋಸೆಗೆ ಹಾಕಿದ್ರಾಗುತ್ತೆ ಅಂತ ನಾಳೆ ಟೊಮೊಟೊ ಬಾತು. ಮತ್ತು ಇವಾಗ ಏನಾದ್ರು ಹಸಿ ಕಾಯಿ ಸಿಕ್ಕಿದ್ರೆ ಹಸಿ ಕಾಳು, ಇಲ್ಲ ಅಂದರೆ ಸೊಪ್ಪು ತೊಗೊಂಡು ಬನ್ನಿ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ದೀನಿ. ಬೆಂಗಳೂರು ಮ್ಯಾಚ್ ಸ್ಟಾರ್ಟ್ ಆಗಿದೆ, ಕೈ ನೋವು ಬಂತು ಹಿಡ್ಕೊಂಡು ಹಿಡ್ಕೊಂಡು. ಬೆಂಗಳೂರು ಮ್ಯಾಚ್ ಸ್ಟಾರ್ಟ್ ಆಗಿದೆ, ನೋಡೋಣ. ಹಾಗೆ ಮ್ಯಾಚ್ ನೋಡ್ಕೊಂಡು ಕ್ಲೀನ್ ಮಾಡ್ತೀನಿ ಆಯಿತಾ. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ಮಿಕ್ಕಿದ್ನ ನಾಳೆ ಮಾಡ್ಕೊಳ್ಳೋದಷ್ಟೇ. ಒಂದೇ ಸಮಯ ಮಾಡ್ತೀವಿ ಅಂದರೂ ಕಷ್ಟ ಆಗುತ್ತೆ ಎಲ್ಲ. ಅಂತೂ ಇಂತೂ ಒಂದು ಕಬೋರ್ಡ್ನ ಖಾಲಿ ಮಾಡಿಬಿಟ್ಟು ಬೇಕಾಗಿರೋದಿಲ್ಲ ಇಟ್ಟು, ಇದೆಲ್ಲ ಬೇಡದೇ ಇರೋದು. ಸೊ ಇದೆಲ್ಲ ತುಕ್ಕಕ್ಕೆ ಹಾಕೋಕೆ ಇಟ್ಟಿದ್ದೀನಿ, ಇದೆಲ್ಲ ಬೇಡದೇ ಇರೋದು ಕಸಕ್ಕೆ ಹಾಕೋಕು. ಇನ್ನೂ ಕೂಡ ಹಸ್ಬೆಂಡದು ಪೇಪರ್ಸ್ ಅವರೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಅವ್ರ ಪೇಪರ್ಸ್ ಅವರೇ ನೋಡ್ಕೊಳ್ಳಿ ಅಂದ್ಬಿಟ್ಟು. ಸೊ ನಾಳೆ ಬೆಳಗ್ಗೆಗೆ ಇಲ್ಲೆಲ್ಲ ಬಟ್ಟೆನ ಜೋಡಿಸೋಣ ಅಂತ ಹೇಳ್ಬಿಟ್ಟು ಇದೊಂದಷ್ಟು ನನ್ನ ಟೈಲರಿಂಗ್ ಬಟ್ಟೆಗಳು ಅವಾಗ ತಂದಿದ್ದಿದ್ದು, ಬೇಕಾಗಿರೋದು ಸ್ವಲ್ಪ ಚೆನ್ನಾಗಿರೋದನ್ನ ಇಟ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇಲ್ಲೊಂದಷ್ಟು ಬೇಕಾಗಿರೋದು ಇಟ್ಟಿದ್ದೀನಿ. ಸೊ ಇದನ್ನು ಬಟ್ಟೆ ಎಲ್ಲ ಜೋಡಿಸಿದ ಮೇಲೆ ನೋಡೋಣ ಎಲ್ಲಿ ಅದನ್ನು ಮಾಡ್ತೀನಿ ಅಂತ. ಪ್ಲೀಸ್ ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ?
ಬಿಡಿಸ್ತಾ ಇದ್ದೀನಿ ಫ್ರೆಂಡ್.
ಹಾ, ಇದು ಮೋಸ ಫ್ರೆಂಡ್ಸ್. ಇವನು ಇವಾಗ ಕುತ್ಕೊಂಡಿದ್ದು, ಸುಳ್ಳು ಸುಳ್ಳು.
ಏನಿಲ್ಲ ಫ್ರೆಂಡ್, ಅವಾಗಿಂದ ಬಿಡಿಸ್ತಾ ಇದ್ದೀನಿ.
ಅವನು ಮೊಬೈಲಲ್ಲಿ ಗೇಮ್ ಆಡ್ತಾ ಇದ್ದ, ಈಗ ಅವರಪ್ಪ ಮಾಡ್ತಾ ಇದ್ದಿದ್ದನ್ನ. ಸೊ ನೋಡಿ, ಕಾಳೆಲ್ಲ ತಂದು ಬಿಡಿಸಿಟ್ಟಿದ್ದಾರೆ. ಸೊ ಇವಾಗ ಸಾಂಬಾರು ಮಾಡಬೇಕು. ಬೆಳಿಗ್ಗೆ ಟೊಮೊಟೊ ಬಾತಿಗೆ ಪುದೀನ ಬಿಡಿಸ್ತಾ ಇದ್ದಾರೆ. ಪುದೀನ ಯಾಕೆ ಅಷ್ಟೊಂದು ಹೋಗಿ ಬಂದ್ರಿ ರೀ?
ಹದಿನೈದು ರೂಪಾಯಿ ಕಟ್ಟು.
ಸೊ ಕೆಲಸ ಅರ್ಧಂಬರ್ಧ ಮಾಡಿ ಬಂದೆ. ಹ್ಞೂ ಇಲ್ಲಿ ಅಡುಗೆ ಬೇರೆ ಮಾಡಬೇಕಲ್ವ, ಟೈಮ್ ಎಂಟೂವರೆ ಆಗೋಗಿತ್ತು ಆಲ್ರೆಡಿ. ಹಾಗಾಗಿ ಬಟ್ಟೆಗಳನ್ನ ನಾಳೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟಿಗೆ ಕಬೋರ್ಡಲ್ಲಿ ಇರೋದೆಲ್ಲ ತೆಗೆದ್ಬಿಟ್ಟು ಅದೆಲ್ಲ ಏನೇನು ಬೇಕಾಗಿರೋದು ಬೇಡದೆ ಇರೋದನ್ನ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡು ಮಾಡಿದಂಥದ್ದು. ನನ್ನ ಮಗ ಹೆಲ್ಪ್ ಮಾಡ್ತಾನೆ ಅಂತ ಅವ್ನು ಮಾಡಲಿಲ್ಲ. ಅವರಪ್ಪ ಬಂದ್ರಲ್ಲ, ಅವನು ಅವರಪ್ಪ ಬಂದಾಗಲೇ ಮೊಬೈಲ್ ಸಿಗೋದು ಅಂತೇಳಿ ಗೇಮ್ ಆಡ್ಕೊಂಡು ಕೂತ್ಕೊಂಡ. ಸೊ ಸೊ ಕಾಳೆಲ್ಲ ಬಿಡಿಸಿಟ್ಟಿದ್ದಾರೆ. ನಾನು ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡೋ ಅಷ್ಟರಲ್ಲಿ ಇವಾಗ ಒಗ್ಗರಣೆ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿಬಿಡ್ತೀನಿ ಅಷ್ಟೇ. ಸೊ ಬೆಳಗ್ಗೆಗೆ ಟೊಮೊಟೊ ಬಾತ್ ಮಾಡ್ತೀನಲ್ವಾ, ಇನ್ನೇನು ಸಾಂಬಾರು ಮಾಡೋ ಅಷ್ಟಿರಲ್ಲ ಮಧ್ಯಾಹ್ನಕ್ಕೆ, ಆವಾಗೆಲ್ಲ ಅಲ್ಲಿ ಬಟ್ಟೆಗಳನ್ನ ಜೋಡಿಸ್ಕೊಳ್ಬೋದು. ಸೊ ಈ ರೀತಿ ಮಾಡ್ತಾ ಇದ್ದೀನಿ ಹಬ್ಬಕ್ಕೆ. ಕ್ಲೀನಿಂಗ್ ಅಂತ ಹೇಳೋಕ್ಕಾಗಲ್ಲ, ಏನು ಮಿಸ್ಅಪ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೂ ಒಂದು ಪ್ರಯತ್ನ ಮಾಡ್ತಿದ್ದೀನಿ ಅಷ್ಟೇ. ನಾನು ನಿಮ್ಮ ಬ್ಲಾಗಲ್ಲೇ ಹೇಳ್ದಾಗೆ ತೊಗೊಂಡು ಬಂದಾಗ ನನಗೆ ಸ್ಟಾರ್ಟಿಂಗ್ ಯಾವುದನ್ನು ಹೇಗೆ ಜೋಡಿಸ್ಬೇಕು ಆ ಥರ ನನಗೆ ಅದು ತಲೆನೇ ಓಡಿಲ್ಲ. ಇವಾಗ ಒಂದೊಂದಾಗಿ ಒಂದೊಂದಾಗೆ ಇಲ್ಲಿ ಇದನ್ನ ಇಟ್ಕೊಳ್ಳೋಣ, ಇಲ್ಲಿ ಇದನ್ನ ಇಟ್ಕೊಳ್ಳೋಣ, ಈ ಕಬೋರ್ಡಲ್ಲಿ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡೋಣ ಅಂಥೇಳಿ ಮಾಡ್ತಾ ಇರೋವಂಥದ್ದು. ಸೊ ಯಾವ ರೀತಿ ಬಟ್ಟೆ ಎಲ್ಲ ಜೋಡಿಸ್ತೀನಿ ಅಂತ ಸಾಧ್ಯ ಆದರೆ ಈ ಬ್ಲಾಗಲ್ಲೇ ಶೇರ್ ಮಾಡ್ತೀನಿ, ಆಯಿತಾ. ಫಸ್ಟಿಗೆ ಅಡುಗೆ ಮಾಡಿಬಿಡ್ತೀನಿ, ರೆಸಿಪಿ ಎಲ್ಲ ಏನು ಶೇರ್ ಮಾಡಲ್ಲ, ಮಾಡ್ತಾಯಿದ್ರೆ ಇವಾಗ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಗ ಏನು ಹುಳಿ ಸಾಂಬಾರು ಆಗಿರೋದ್ರಿಂದ ಜಾಸ್ತಿ ಏನು ಕೆಲಸ ಇರೋದಿಲ್ಲ, ಬೇಗ ಬೇಗ ಒಗ್ಗರಣೆ ಹಾಕ್ಬಿಟ್ಟು ಸಾರು ರೆಡಿ ಮಾಡಿಬಿಡ್ತೀನಿ, ಆಯಿತಾ.
ಸೊ ಕಾಳೊಂದು ಬಿಡಿಸ್ಕೊಟ್ರೆ ಅಡುಗೆ ಮಾಡೋದು ಸುಲಭ ಅಲ್ವಾ? ಅದು ಹಾಗಾಗಿ ಇನ್ನೇನು ಆಲೂಗೆಡ್ಡೆ ಬದನೆಕಾಯಿ ಅಷ್ಟೇ ಹಾಕೋದು ಹುಳಿ ಸಾಂಬಾರಿಗೆ. ಸೊ ತೆಂಗಿನಕಾಯಿ, ಒಂದಿಷ್ಟು ಟೊಮೊಟೊ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡ್ರೆ ಸಾಕು. ಸ್ವಲ್ಪ ಈರುಳ್ಳಿ ಹಾಕಿ ಮಸಾಲೆಗೆ, ಅಂದರೆ ಮಸಾಲೆ ಇಟ್ಬಿಟ್ಟು ಮಾಡಿಲ್ಲ, ಸುಮ್ಮನೆ ಹಾಗೆ ಹುಳಿ ಸಾಂಬಾರು ಮಾಡಿದ್ದಂಥದ್ದು. ಸೊ ಅದಿಷ್ಟು ಮಾಡಿ ರುಬ್ಕೊಂಡ್ರೆ ಸಾಕಾಗುತ್ತೆ, ಅಷ್ಟೇ ಮಾಡಿದ್ದು. ಹಾಗಾಗಿ ನಾನೇನು ರೆಸಿಪಿ ಶೇರ್ ಮಾಡ್ಕೊಳ್ಳಿಲ್ಲ. ಒಂದು ಹಸಿ ಕಾಳಾಗಿದ್ದರಿಂದ ಬೇಗನೂ ಕೂಡ ಬೆಂದ್ಬಿಡತ್ತೆ, ಇದನ್ನೇನು ಕುಕ್ಕರ್ಗೆ ಹಾಕೋ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ಜಸ್ಟ್ ಸುಮ್ಮನೆ ಹಾಗೆ ಒಗ್ಗರಣೆ ಕೊಟ್ಬಿಟ್ಟು ಕಾಳು ಬೇಯಿಸಿಟ್ಟೆ. ಸೊ ಹಾಗೆ ರೈಸು ಕೂಡ ಇಟ್ಟೆ, ಬೇಗ ಅಡುಗೆ ಆಯಿತು.
ಸೊ ಅಡುಗೆನೂ ಆಯಿತು, ಸಾಂಬಾರು ಮಾಡ್ತಾ ಇದೆ, ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ರೈಸ್ ಆದಮೇಲೆ ಸಾಂಬಾರು ಆದಮೇಲೆ ಊಟ ಮಾಡೋದು ಹಾಕ್ಕೊಂಡು ಹಸ್ಬೆಂಡ್ ಎಲ್ಲನೂ ಬಿಡಿಸ್ಕೊಟ್ರು. ಒಂದಿಷ್ಟು ಬಟಾಣಿ, ಹಸಿ ಬಟಾಣಿ ಮತ್ತು ನಾಳೆಗೆ ಟೊಮೊಟೊ ಬಾತಿಗೆ ಪುದೀನ, ಕೊತ್ತಂಬರಿ ಅದೆಲ್ಲ ಬಿಡಿಸ್ಕೊಟ್ಟಿದ್ದಾರೆ. ಸೊ ಬೆಳಿಗ್ಗೆ ಬೇಗ ಒಗ್ಗರಣೆ ಹಾಕ್ಕೊಟ್ರೆ ಆಗುತ್ತೆ ಅಂತ ನನ್ನ ಮಗ ತಬಲ ಬಾರಿಸ್ತು.
ಅವನದು ಇದೊಂದು ವಿಷಯ ನನಗೆ ತುಂಬ ಇರಿಟೇಟ್ ಅಂದರೆ ಇರಿಟೇಟು. ಎಲ್ಲಾದರೂ ಒಂದು ಸೀರಿಯಸ್ ಮ್ಯಾಟರ್ ಆಗ್ತಾ ಇರಲಿ ಅಥವಾ ಸೀರಿಯಸ್ ಆಗಿ ಕೂತಿರ್ಲಿ, ಅವತ್ತು ಹಾಸ್ಪಿಟ್ಲಲ್ಲಿ ಕೂತ್ಕೊಂಡಿದ್ದೀನಿ, ಹಾಸ್ಪಿಟ್ಲಲ್ಲಿ ಕೂಡ ತಬಲ ಬಾರಿಸ್ತಾ ಇದ್ದಾನೆ.
ಆ
ಎಷ್ಟು ಹೆಡೇಕ್ ಆಗ್ತಾ ಇದೆ ನನಗೆ ಅಂತಂದರೆ, ಅಲ್ಲಿ ಬಾರಿಸ್ತಿರ್ಲಿಲ್ವ ಅಲ್ಲಿ ರಾಮು ಕ್ಲಿನಿಕಲ್ಲಿ, ಹಾಸ್ಪಿಟ್ಲಲ್ಲಿ ಕೂತ್ಕೊಂಡಿದ್ದೀನಿ,
ಹಾಸ್ಪಿಟಲ್ ಯಾವಾಗ ಬರ್ಸ್ದೆ? ಯಾವ ಕ್ಲಿನಿಕ್ ಅಲ್ಲಿ ಅದು ಹಾಸ್ಪಿಟಲ್ ಚೆಕ್ ಬಂದಿರಲಿಲ್ಲ, ಯಾರು ಬಂದಿರಲಿಲ್ಲ, ನಾವು ಮೂರೇ ಜನ ಬಂದಿದ್ವಿ.
ಯಾರು ಬಂದಿರ್ಲಿಲ್ಲ ಅಂತಂದ್ರೆ ಬಾರಿಸ್ಕೊಂಡು ಕೂತ್ಕೊಳ್ಳೋ. ಅಮ್ಮನ್ಗೆ ತಲೆನೋವು, ಒದ್ದಾಡ್ತಾ ಇದ್ದಾಳೆ ಮಲ್ಕೊಂಡು.
ನಾನು ಈಚೆ ಕಳಿಸ್ತಿದ್ದೆ.
ಆ ಶಬ್ದ ಆ ಶಬ್ದನ ಕೇಳ್ತಾ ಇದ್ರೇನೆ ಇರಿಟೇಟ್ ಆಗ್ತಾ ಇದೆ ನನ್ಗೆ. ಇವನ್ ಬಂದ್ಬಿಟ್ಟು ಏನ್ ತಬಲ ಬಾರಿಸ್ಕೊಂಡ್ ಕುತ್ಕೊಂಡಿದ್ದಾನೆ. ನನ್ಗೆ ಎಷ್ಟು ಕೋಪ ಬಂದಿತ್ತು ಅಂದ್ರೆ, ಕೈಗೆ ಏನಾದ್ರು ಕಡ್ಡಿ ಸಿಕ್ಕಿದ್ರೆ ಅವತ್ತು ಚೆನ್ನಾಗಿ ಬಾರಿಸ್ಬಿಡ್ತಾ ಇದ್ದೆ ಅವನಿಗೆ. ಅಷ್ಟು ಕೋಪ ಬಂದಿತ್ತು, ಶಕ್ತಿ ಇರ್ಲಿಲ್ವಂತೆ, ಅದಕ್ಕೆ ಬಾರಿಸ್ತಿದ್ದ. ಅಷ್ಟು ಸತಾಯಿಸ್ತಾನೆ. ಈಗ ಅದ್ ಯಾವ್ದೋ ಡ್ರಮ್ ಇತ್ತು, ಅದನ್ನ ತೆಗ್ದ್ಬಿಟ್ಟು ಅದನ್ನ ಒಂದಷ್ಟು ಬಾರಿಸ್ದ. ಅದಕ್ಕೆ ಅವ್ನು ಬೈದ್ಬಿಟ್ಟು ಕೂರ್ಸಿದ್ದು ಕೂತ್ಕೊಂಡಿದ್ದಾನೆ ಇವಾಗ. ಸೊ ಅದೇ
Match interesting. R C B
ಹ್ಞೂ ಕಣಪ್ಪ, ಇಂಟರೆಸ್ಟಿಂಗ್. ಅಲ್ಲಿ ಬೇರೆ ಟಿ ವಿಲಿ ಬೇರೆ ಹಾಕೋದು, ಇಲ್ಲಿ ಮೊಬೈಲಲ್ಲಿ ಬೇರೆ ಹಾಕೊಳ್ಳೋದು, ಇಂಟರೆಸ್ಟಿಂಗು.
one seventy one eighty ಹೊಡಿತಾನೆ ಪಕ್ಕ one eighty one seventy.
ಅದನ್ನೇನು ಗೊತ್ತಾ, ಅದರಲ್ಲಿ ಸ್ವಲ್ಪ ಮೊಬೈಲಲ್ಲಿ ಬೇಗ ತೋರಿಸ್ತಾರೆ ಟಿ ವಿಗಿಂತ. ಅದರಲ್ಲಿ ಔಟ್ ಅಂತ ತೋರಿಸಿರೋದನ್ನ ನಾನು ಭವಿಷ್ಯ ಹೇಳ್ತೀನಿ, ಭವಿಷ್ಯ ನೆಕ್ಸ್ಟ್ ಬಾಲ್ ಔಟ್ ಆಗತ್ತೆ ಅಂದ್ಬಿಟ್ಟು ಬಂದು ಇದು ಮಾಡೋದು.
ಸೊನ್ನೆ ರನ್ ನೋಡು, ಸೊನ್ನೆ ರನ್,
ಆ ಥರ ಮಾಡ್ತಾ ಇದ್ದಾನೆ ಕುತ್ಕೊಂಡು ಅವಾಗಿಂದ.
ಸೊನ್ನೆ ರನ್ ನೋಡಿ ಈಗ, ಸೊನ್ನೆ ಸೊನ್ನೆ ರನ್
ಹ್ಞೂ ಆಯ್ತು, ಸೊನ್ನೆ.
ಹಂಗೆ ಸೊನ್ನೆ.
ಸೊ ರಾತ್ರಿನೇ ಬೇಗ ಅಡುಗೆ ಆಗಿತ್ತು, ಜೊತೆಗೆ ಬೇಗ ಊಟ ಕೂಡ ಮಾಡಿದ್ವಿ ಎಲ್ಲರೂ. ಅದಾದಮೇಲೆ ಅವರಿದ್ದಾಗೆ ನಾನು ಬಟ್ಟೆ ಕೂಡ ಜೋಡಿಸ್ಕೊಂಡ್ರೆ ಯಾವ್ದು ಬೇಕು ಯಾವ್ದು ಬೇಡ ಅದನ್ನು ಸಪ್ರೇಟ್ ಮಾಡಿ ಕೊಡ್ತಾರೆ ಅಂತ ಹೇಳಿಬಿಟ್ಟು ರಾತ್ರಿನೇ ಬಟ್ಟೆ ಎಲ್ಲ ಜೋಡಿಸಿದಾಯಿತು. ಫಾರ್ಮಲ್ಸು ಜೀನ್ಸ್ ಎಲ್ಲ ಒಂದು ಸೆಕ್ಷನಲ್ಲಿ ಇಟ್ಟು, ಮತ್ತು ಇನ್ನರ್ ವೇರ್ಸ್ ಇರ್ಬೋದು, ಸಾಕ್ಸು, ಕರ್ಚಿಪ್ಸ್ ಎಲ್ಲ ಈ ಥರ ಬಿನ್ ಒಳಗಡೆ ಹಾಕಿ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ, ಸೊ that ಅವ್ರಿಗೆ ಈಸಿಯಾಗಿ ಸಿಗಲಿ ಎಲ್ಲನೂ ಅಂಥೇಳಿ. ಸೊ ಇನ್ನೂ ಕೂಡ ಹ್ಯಾಂಗರ್ ಶಾರ್ಟೇಜ್ ಇದೆ, ಹ್ಯಾಂಗರ್ ತಂದ ಮೇಲೆ ಎಲ್ಲನೂ ಶರ್ಟ್ನ ಹ್ಯಾಂಗರ್ಗೆ ಹಾಕೋಣ ಅಂತ. ಟೀ ಶರ್ಟ್ಸು ಮತ್ತು ಟ್ರ್ಯಾಕ್ಸ್ ಪ್ಯಾಂಟ್ಸ್ ಎಲ್ಲ ಇನ್ನೊಂದು ಸೆಕ್ಷನಲ್ಲಿ ಇಟ್ಟಿದ್ದೀನಿ. ಸೊ ಕೆಳಗಡೆ ಒಂದಿಷ್ಟು ಬುಕ್ಸು, ನನ್ನ ಮಗಂದು ಒಂದಿಷ್ಟು ಬುಕ್ಸು, ಒಂದೊಂದು ಪ್ಲೇ ಟಾಯ್ಸ್ ಇದೆ, ಅದನ್ನೆಲ್ಲ ಕೆಳಗಡೆ ಸೆಕ್ಷನಲ್ಲಿ ಇಟ್ಕೊಂಡಿದ್ದೀನಿ, ಅವ್ನಿಗೆ ಈಸಿಯಾಗಿ ಸಿಗಲಿ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ನನ್ನ ಟೈಲರಿಂಗ್ ಐಟಮ್ ಕೂಡ ಇತ್ತು, ಅದನ್ನು ಕೂಡ ಸಪ್ರೇಟ್ ಮಾಡಿ ಅಲ್ಲೇ ಇಟ್ಟಿದ್ದೀನಿ. ನನಗೂ ಕೂಡ ಅಂದರೆ ಯಾಕೆ ಮಿಷಿನ್ ಅದೇ ರೂಮಲ್ಲಿ ಇಟ್ಟಿರೋದ್ರಿಂದ ಸೊ ನನಗೂ ಈಸಿಯಾಗಿ ಸಿಗುತ್ತೆ ಅಂತೇಳಿ. ಅದಾದಮೇಲೆ ಇದು ಇನ್ನೊಂದು ರೂಮಿನ ಕಬೋರ್ಡ್ನ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನನ್ನ ಸ್ಯಾರಿಗಳನ್ನ ಇದರಲ್ಲಿ ಜೋಡಿಸ್ಬೇಕು. ಹಾಗಾಗಿ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ತುಂಬಾ ಲೇಟಾಗಿತ್ತು ಅಂತ ಹೇಳಿಬಿಟ್ಟು ನಾನು ನೆಕ್ಸ್ಟ್ ಡೇ ಇದನ್ನು ಮಾಡ್ಕೊಳ್ಳೋಣ, ಈ ಕ್ಲೀನಿಂಗೆಲ್ಲ ಅಂದರೆ ಜೋಡಿಸ್ಕೊಳ್ಳೋದೆಲ್ಲ ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ.
ಸೊ ಆ ಕಬೋರ್ಡೆಲ್ಲ ಕುತ್ಕೊಂಡು ಫುಲ್ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಅವ್ರ ಬಟ್ಟೆಗಳನ್ನೆಲ್ಲ ಜೋಡಿಸ್ದೆ. ಸೊ ಇವಾಗ ಬಂದ್ಬಿಟ್ಟು ಈ ಕಡೆ ನಮ್ಮ ರೂಮಲ್ಲಿರುವಂಥ ಕಬೋರ್ಡನ್ನು ನಾನು ಎಲ್ಲ ಖಾಲಿ ಮಾಡಿ ಹಾಕ್ದೆ. ಯಾವ ಬಟ್ಟೆ ಬೇಕು ಯಾವ್ದು ಬೇಡ ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿದ್ದೀನಿ. ಸೊ ಇದನ್ನು ನಾಳೆ ಜೋಡಿಸೋಣ ಅಂಥೇಳಿ ಇವತ್ತಾಗಲ್ಲ, ಸುಸ್ತಾಗ್ತಾ ಇದೆ ನನಗೆ. ಅದನ್ನೇ ಒಂದು ಸ್ವಲ್ಪ ಮಾಡೋದು, ಒಂದು ಸ್ವಲ್ಪ ಇದು ಮಾಡೋದು, ಅದೇ ರೀತಿ ಮಾಡ್ತಾಯಿದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಆ ಥರ. ಸೊ ಹಾಗಾಗಿ ಒಂದೇ ಸಮ ಮಾಡೋದಕ್ಕೂ ಆಗಲ್ಲ. ಇದನ್ನು ಬೇಕಾದ್ರೆ ನಾಳೆ ಮಾಡ್ಕೊಳ್ಬೋದು. ಇದರಲ್ಲಿ ನನ್ನ ಬಟ್ಟೆಗಳನ್ನ ಜೋಡಿಸ್ಕೊಳ್ಳೋಣ ಅಂಥೇಳಿ ಒಂದಷ್ಟು ಹ್ಯಾಂಗರ್ಗಳು ಕೂಡ ತೊಗೊಂಬರ್ಬೇಕು ನಾನು ಸ್ಯಾರಿ ಮಾಡೋ ಸ್ಯಾರಿ ಹಾಕೋದಕ್ಕೆ. ಬಟ್ ಹ್ಯಾಂಗರ್ ಇರಲಿಲ್ಲ. ನೋಡೋಣ ಎಷ್ಟಿದೆ ಅಷ್ಟು ಹ್ಯಾಂಗರ್ನ ಹಾಕ್ಬಿಟ್ಟು ಕಬೋರ್ಡ್ನ ಆರ್ಗನೈಸ್ ಮಾಡ್ಕೊಳ್ತೀನಿ ನಾಳೆಗೆ. ಇದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಅವ್ರು ಹೆಲ್ಪ್ ಮಾಡ್ತಾರೆ ಅಂದ್ಕೊಂಡೆ, ಅವ್ರು ಏನೂ ಮಾಡಲೇ ಇಲ್ಲ ನನಗೆ ಹೆಲ್ಪು. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಹೆಲ್ಪ್ ಮಾಡ್ತೀನಿ ನಾನು ಮಾಡ್ಬಿಡ್ತೀನಿ ಅಂತಾರೆ. ನೋಡಿದ್ರೆ ಕೆಲ್ಸಕ್ಕೆ ಹೋಗಿ ಬಂದಿರ್ತಾರೆ ಪಾಪ, ಅವ್ರಿಗೂ ಟಯರ್ಡ್ ಆಗಿರುತ್ತಲ್ವ. ಆವಾಗ ನಾವು ಮಾಡು ಮಾಡು ಅಂತ ಹೇಳೋದು ಕಷ್ಟ. ಸೊ ಹಾಗಾಗಿ ನಾನೇ ಎಷ್ಟು ಸಾಧ್ಯನೋ ಅಷ್ಟು ಮಾಡಿಕೊಂಡು ಎಲ್ಲ ಸಪ್ರೇಟ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಹಬ್ಬದಷ್ಟರಲ್ಲಿ cupboard cleaning ಕಂಪ್ಲೀಟ್ ಆಗಿಬಿಟ್ರೆ ಸಾಕು ನನಗೆ. ಆಮೇಲೆ ಬೇಕಾದರೆ ಮಿಕ್ಕಿದೆಲ್ಲ ಇದೆಲ್ಲ ನೋಡೋಣ, ಯಾವಾಗ ಅವ್ರು ಹೆಲ್ಪ್ ಮಾಡಿದಾಗಲೇ ಮಾಡೋಕ್ಕಾಗೋದು. ಇದೆಲ್ಲ ನಾನು ಒಬ್ಳ ಕೈಲಿ ಮಾಡೋದು ಕಷ್ಟ. ಸೊ ಸಿಗ್ತೀನಿ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಟೂ ಕೆ ಸಬ್ಸ್ಕ್ರೈಬರ್ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.